ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ವ್ಲಾಗ್ನ ನಾನು ದಿಢೀರಂತ ಸ್ಟಾರ್ಟ್ ಮಾಡಿದೆ. ಕಾರಣ ಏನು ಅಂತಂದರೆ, ನಾನಿವತ್ತು ಉದ್ದನ ಬದನೆಕಾಯಲ್ಲಿ ಮಾಮೂಲಿ ನಾವು ಎಣ್ಗಾಯಿ ಬದನೆಕಾಯಲ್ಲಿ ಎಣ್ಗಾಯಿನ ಮಾಡೋದು ನಿಮಗೆಲ್ಲ ಗೊತ್ತೇ ಇದೆ. ನಾನು ಮಾಮೂಲಿ ಬದನೆಕಾಯಲ್ಲಿ ಇವತ್ತು ವಾಂಗಿಬಾತ್ ಬದನೆಕಾಯಲ್ಲಿ ಎಣ್ಗಾಯಿನ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಅದರಿಂದ ಅರ್ಧದಿಂದ ಶುರು ಮಾಡಿದೆ, ಎಣ್ಗಾಯಿ ಯಾವ ರೀತಿ ಆಗುತ್ತೋ ಅಂತ ಅಂದ್ಕೊಂಡು ಇಲ್ಲ ಚೆನ್ನಾಗಾಗುತ್ತೆ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ಸ್ವಲ್ಪ ತೋಟದ ಹತ್ರ ಕೆಲಸಕ್ಕೂ ಕೂಡ ಹೋಗಿ ಬರಬೇಕಿತ್ತು. ಎಲ್ಲದೂ ಸೇರಿ ನಾನು ಇವತ್ತು ಮತ್ತು ನಾಳೆ ಎರಡು ದಿನದ ವ್ಲಾಗ್ನೂ ಸೇರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗ್ನ ಹಾಕ್ತಾಯಿದ್ದೀನಿ. ನಿಮಗೆಲ್ಲ ನನ್ನ ವ್ಲಾಗ್ಗಳು ಇಷ್ಟವಾಗ್ತಿದೆ ಅಂತ ನನಗೆ ಗೊತ್ತು. ಆದರೂ ಕೂಡ ನೀವು ಕಮೆಂಟ್ ಮಾಡೋದ್ರ ಮೂಲಕ ನನಗೆ ತಿಳಿಸಿದ್ರೆ ಇನ್ನೂ ಕೂಡ ಖುಷಿಯಾಗುತ್ತೆ ಮತ್ತು ಬೇರೆ ಬೇರೆ ವಿಡಿಯೋಗಳನ್ನ ಮಾಡೋದಕ್ಕೂ ಕೂಡ ಇನ್ಸ್ಪಿರೇಷನ್ ಕೂಡ ಆಗುತ್ತೆ. ಬನ್ನಿ, ಇವಾಗ ಎಣ್ಗಾಯಿ ಪಲ್ಯಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು. ನಾವು ಮಾಮೂಲಿ ವಾಂಗಿಬಾತ್ ಬದನೆಕಾಯಲ್ಲೂ ಕೂಡ ವಾಂಗಿಬಾತ್ ಬದನೆಕಾಯಿನ ಮಧ್ಯ ಕಟ್ ಮಾಡಿ ಕ್ಲೀನಾಗಿರ್ತಕ್ಕಂಥ ಬದನೆಕಾಯಿಗಳನ್ನೆಲ್ಲ ತಗೊಂಡು, ಅಂದರೆ ಉಳುಕು ಏನು ಇಲ್ದಲೇ ಇರ್ತಕ್ಕಂಥ ಬದನೆಕಾಯಿಗಳನ್ನ ಎರಡು ಭಾಗ ಮಾಡಿ ಅದರೊಳಗಡೆನೂ ಕೂಡ ನಾವು ಯಾವ ರೀತಿ ಮಾಮೂಲಿ ಬದನೆಕಾಯಿ ಎಣ್ಗಾಯಿಗೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಎಣ್ಣೆಲಿ ಹುರಿದು ರುಬ್ಕೊಂಡು ಮಸಾಲೆನ ರೆಡಿ ಮಾಡ್ಕೊತೀವೋ ಅದೇ ರೀತಿ ಮಸಾಲೆನ ರೆಡಿ ಮಾಡಿಕೊಂಡು ಈ ಬದನೆಕಾಯಿಗೂ ಕೂಡ ನಾವು ಮಸಾಲೆನ ತುಂಬಿ ಒಗ್ಗರಣೆ ಮಾಡಿ ಕೂಗ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾವಾಗಲಾದರೂ ಇನ್ನೊಂದು ಸತಿ ಈ ರೆಸಿಪಿನ ಶೇರ್ ಮಾಡ್ತೀನಿ. ಇವಾಗ ಎಣ್ಗಾಯಿ ಎಲ್ಲ ರೆಡಿ ಆಯಿತು. ಮತ್ತು ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ನಾನು ಮಾಡ್ತಕ್ಕಂಥ ರೊಟ್ಟಿನೂ ಕೂಡ ನೀವು ಯಾವ ರೀತಿ ಮಾಡ್ತೀರಾ, ನಮಗೆ ರೆಸಿಪಿನ ಶೇರ್ ಮಾಡಿ ಅಂತ ಕೇಳ್ಕೊಂಡಿದ್ರು. ಅದಕ್ಕೋಸ್ಕರ ನಾನು ಇವತ್ತು ರೊಟ್ಟಿ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನು ರೊಟ್ಟಿನ ಹಾಕೋದು ಯಾವ ರೀತಿ ಅಂತ ಅಂದರೆ, ನಾನು ಲಟ್ಟಣಿಗೆನ ಉಪಯೋಗಿಸೋದಿಲ್ಲ. ಚೆನ್ನಾಗಿ ಕುದೀನ ಹಾಕ್ಕೊಂಡು ನಾನು ರೊಟ್ಟಿ ಹಿಟ್ಟಿಗೆ ಚೆನ್ನಾಗಿ ನಾದಿ ರೊಟ್ಟಿ ಹಿಟ್ಟನ್ನು ರೆಡಿ ಮಾಡ್ಕೊತೀನಿ. ನೋಡಿ, ಎಣ್ಗಾಯಿ ಯಾವ ರೀತಿಯಾಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೀವು ತಿಂದು ನೋಡಿದ್ರೆ ಮಾತ್ರನೇ ಟೇಸ್ಟ್ ಗೊತ್ತಾಗೋದು, ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ರೊಟ್ಟಿನೂ ಕೂಡ ನಾನು ತುಂಬ ಅಂದರೆ ತುಂಬ ತೆಳ್ಳಗೆ ತೊಡ್ತೀನಿ. ನಾನು ಮಾಡ್ತಕ್ಕಂಥ ರೊಟ್ಟಿ ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಇಷ್ಟ. ತುಂಬ ಚೆನ್ನಾಗಿ ರೊಟ್ಟಿನ ಹಾಕ್ತೀಯಾ ಅಂತ. ನಾನು ಯಾಕೆ ಅಂದರೆ ಈ ರೀತಿ ಬೆರಳಲ್ಲಿ ತೊಟ್ಟಿ ನಾವು ರೊಟ್ಟಿನ ಬೇಯಿಸಿದ್ರೆ ಚೆನ್ನಾಗಿ ಊದಿ ಬರುತ್ತೆ ಅಕ್ಕಿ ರೊಟ್ಟಿ. ಅದರಿಂದ ನಾನು ನನ್ನ ಕೈಯಲ್ಲೇ ತಟ್ಟಿ ನಾನು ರೊಟ್ಟಿನ ಮಾಡೋದು. ನೀವೆಲ್ಲ ಯಾವ್ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಬೇಗ ಬೇಗ ರೊಟ್ಟಿನೂ ಕೂಡ ರೆಡಿ ಮಾಡೋಣ. ಯಾಕೆಂದರೆ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು. ಇವಾಗ ಮಳೆಗಾಲ ಶುರುವಾಗಿ ಮಳೆನೂ ಕೂಡ ಬರ್ತಿದೆ, ನಮ್ಮಳ್ಳಿಗೂ ಕೂಡ ಮಳೆ ಬರ್ತಾ ಇದೆ. ತುಂಬ ಖುಷಿಯಾಯಿತು. ರೈತರಿಗೆ ಎಷ್ಟೇ ದುಡ್ಡು ಬಂದರೂ ಕೂಡ, ಅಕಸ್ಮಾತಾಗಿ ದುಡ್ಡು ಬಂದರೂ ಕೂಡ, ಇಲ್ಲ ಬೆಳೆಯಿಂದ ದುಡ್ಡು ಬಂದರೂ ಕೂಡ ಮಳೆ ಆದಷ್ಟು ಸಂತೋಷ ಯಾವುದರಲ್ಲೂ ಸಿಗಲ್ಲ. ಯಾಕೆಂದರೆ ಮಳೆಗಾಲದಲ್ಲಿ ಚೆನ್ನಾಗಿ ಮಳೆ ಆಗಿಬಿಟ್ರೆ ನಮಗೆ ಬೇಸಿಗೆ ಕಾಲ ಕಳೆಯೋದು ಅಷ್ಟು ಕಷ್ಟ ಅನಿಸಲ್ಲ. ಮಳೆಗಾಲದಲ್ಲಿ ಮಳೆ ಆಗಲಿಲ್ಲ ಅಂದರೆ ಬೇಸಿಗೆ ಕಳೆಯೋದಂತೂ ತುಂಬಾ ಕಷ್ಟಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು.
ಎಲ್ಲ ನಾವು ರೊಟ್ಟಿ ಹಾಕಬೇಕಾದ್ರೆ ಅಂದರೆ ಮನೆಗಳೆಲ್ಲ ಹಳೆ ಮನೆಗಳಿದ್ದಾಗ ಒಲೆಗಳಿರ್ತಿದ್ವಲ್ಲ, ಆವಾಗ ರೊಟ್ಟಿನ ಹೆಂಚಿನ ಮೇಲೆ ಬೇಯಿಸಿ ಅದಾದಮೇಲೆ ನಾವು ಒಲೆ ಒಳಗೂ ಕೂಡ ಬೆಂಕಿಯಲ್ಲಿ ರೊಟ್ಟಿನ ಸುಡ್ತಾಯಿದ್ದು. ಆವಾಗ ರೊಟ್ಟಿ ಇನ್ನೂ ಉಬ್ಬಿ ಪೂರಿ ಥರ ಅನ್ನಿಸ್ತಾ ಇತ್ತು. ಈಗೆಲ್ಲ ಒಲೆ ಇಲ್ಲ, ಆದರೂ ಕೂಡ ಸ್ಟವ್ ಮೇಲೇ ಒಂದೊಂದು ಸರಿ ಕೆಲವೊಂದು ಸಲ ನಾನು ಫ್ರೀ ಇದ್ದಾಗ ಸುಟ್ಟು ಕೂಡ ಕೊಡೋದುಂಟು ರೊಟ್ಟಿನ. ಆ ರೀತಿ ಮಾಡಿದ್ರೆ ರೊಟ್ಟಿ ಟೇಸ್ಟು ಇನ್ನೂ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಬೇರೆ ಎಲ್ಲ ತಿಂಡಿಗಳಿಗಿಂತ ರೊಟ್ಟಿ ಅಂದರೆ ತುಂಬ ಇಷ್ಟ. ರೊಟ್ಟಿ ಜೊತೆ ಬೇರೆ ಬೇರೆ ಕಾಂಬಿನೇಷನ್ ಪಲ್ಯಗಳು, ಚಟ್ನಿಗಳು ಇವೆಲ್ಲ ತುಂಬ ಇಷ್ಟ ಆಗುತ್ತೆ. ಈಗ ರೊಟ್ಟಿ ಕೂಡ ಹಾಕಿದ್ದಾಯಿತು. ಸ್ವಲ್ಪ ಬಟ್ಟೆನೂ ಕೂಡ ವಾಶ್ ಮಾಡಿದ್ದಿತ್ತು, ಅದನ್ನು ಕೂಡ ಸ್ವಲ್ಪ ಬಿಸಿಲಿಗೆಲ್ಲ ಹಾಕಿ ಆರ್ಕೊಳ್ಳೋದಕ್ಕೆ ಅಂತೇಳಿ ತೋಟಕ್ಕೆ ಹೋಗಬೇಕು ಅಂತ ನಾನು ಆವಾಗಲೇ ಹೇಳಿದ್ನಲ್ಲ, ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ. ಏನು ಕೆಲಸ ಅಂತ ತೋಟಕ್ಕೆ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏಕೆಂದರೆ ಅದೇ ಮೊದಲೇ ಹೇಳಿದೆ, ಮಳೆಗಾಲ, ಮಳೆ ಬಂದಿರೋದ್ರಿಂದ ಸ್ವಲ್ಪ ಮಾರಾಟಕ್ಕೆ ಅಂತ ಅಡಿಕೆ ಸೊಸಿನ ಮಾಡಿದ್ವಲ್ಲ, ಆ ಪ್ಯಾಕೆಟಲ್ಲಿ ಸ್ವಲ್ಪ ವೇಸ್ಟ್ ಹುಲ್ಲುಗಳೆಲ್ಲ ಹುಟ್ಟಿತ್ತು. ಅಲ್ಲೇ ಜಾಸ್ತಿ ದಿವಸದಿಂದ ಕ್ಲೀನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಇವಾಗ ಬಟ್ಟೆ ಕೂಡ ಒಣ ಹಾಕಿ ನಾನು ಕೂಡ ತಿಂಡಿನ ತಿನ್ನಬೇಕಿತ್ತು. ನಮ್ಮ ಮನೆಯವ್ರಿಗೆಲ್ಲ ತಿಂಡಿ ಕೊಟ್ಟೆ, ನಾನು ತಿಂಡಿನ ತಿಂದು ಹೊರಡ್ತೀವಿ. ಹಳ್ಳಿ ಕಡೆಯಲ್ಲಿ ನನಗೆ ನನಗೆ ಹಳ್ಳಿ ಕೆಲಸ ಅಂದರೆ ತುಂಬ ಇಷ್ಟ ಅಂತ ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ತೋಟಕ್ಕೆ ಹೋಗೋದು ಅಂದರೂ ಕೂಡ ತುಂಬ ಇಷ್ಟ. ಈಗ ಹೊರಟು ನಾನು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟು ನಾನು, ನನ್ನ ಮಗ, ನನ್ನ ಮೈದುನ ಮಗ ಮತ್ತು ನಮ್ಮ ಮನೆಯವರು ಇಷ್ಟು ಜನನೂ ಕೂಡ ಹೊರಟ್ವಿ. ಹೋಗಿ ನೋಡಿದ್ರೆ ತೋಟದಲ್ಲಿ ಆ ಸೊಸಿಗಳ ಹತ್ರ ಈ ರೀತಿ ಬಳ್ಳಿ ಎಲ್ಲ ಸೊಸಿಗಳ ಮೇಲೆ ಹಬ್ಬಿಕ್ಕಬಿಟ್ಟಿದೆ, ವೇಸ್ಟ್ ಬಳ್ಳಿ ಎಲ್ಲ. ನೋಡಿ ಸೊಸಿನೆಲ್ಲ ಯಾವ ರೀತಿ ಆವರಿಸಿದೆ ಅಂತ ಅಂದರೆ, ನಾನು ಮೇ ಹೋಗಿದ್ದೆ ತೋಟಕ್ಕೆ, ಆದರೆ ಸೊಸಿಗಳ ಹತ್ರ ಎಲ್ಲ ಹೋಗಿರಲಿಲ್ಲ. ಅದರಿಂದ ನೋಡೋದಕ್ಕೆ ಒಂಥರ ಬೇಜಾರಾಗೋಯಿತು. ಸೊಸಿ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಅನಿಸಿದ್ರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ ಸೊಸಿ ಎಲ್ಲ. ಆದರೂ ಈ ಬಳ್ಳಿ ಸೈಡಿಂದ ಎಲ್ಲ ಬೆಳ್ಕೊಂಡು ಗಿಡಗಳನ್ನೆಲ್ಲ ಆವರಿಸ್ಕೊಂಡಿತ್ತು. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಸ್ವಲ್ಪ ಗರಿಗಳೆಲ್ಲ ವೇಸ್ಟ್ ಗರಿಗಳೆಲ್ಲ ಬಿದ್ದಿತ್ತಲ್ಲ, ಅವನ್ನು ಮಧ್ಯ ಹಾಗೆ ಗೊಬ್ಬರ ಆಗಲಿ ಅಂತ ತೆಗೆದಾಕ್ಬಿಟ್ಟು, ಮತ್ತು ಕಳೆದ ವರ್ಷ ಮಾಡಿರ್ತಕ್ಕಂಥ ಅಡಿಕೆ ಸಸಿಗಳೆಲ್ಲ ಸ್ವಲ್ಪ ಚೆನ್ನಾಗಿ ಬಂದಿಲ್ದಲೇ ಇರ್ತಕ್ಕಂಥವು ವೇಸ್ಟ್ ಸಸಿಗಳಲ್ಲಿ ಕವರ್ಗಳು ತೋಟದೊಳಗೆ ಹಾಗೆ ಬಿಟ್ಟರೆ ಅವು ಕರಗೋದಿಲ್ಲ, ಎಷ್ಟೇ ವರ್ಷ ಆದರೂ ಕೂಡ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಮಣ್ಣನ್ನೆಲ್ಲ ತಕ್ಕೊಂಡು ಕವರ್ನೆಲ್ಲ ಹಾಗೆ ಹಾಕಿ ಸುಟ್ಟೋಣ, ಕವರ್ ಮಾತ್ರ ಬೆಂಕಿಗೆ ಹಾಕೋಣ ಅಂತೇಳಿ ಎತ್ತಾಕಿ, ಹಾಗೆ ಅಡಿಕೆ ಸಸಿ ಬುಡದಲ್ಲೂ ಕೂಡ ವೇಸ್ಟ್ ಹುಲ್ಲುಗಳೆಲ್ಲ ಜಾಸ್ತಿ ಇತ್ತು, ಅದನ್ನು ಕೂಡ ಕ್ಲೀನ್ ಮಾಡಿ ಫುಲ್ ಕೆಲಸ ಅವತ್ತು ಹೋಗಿದ್ದ ದಿವಸ ಸಂಜೆವರೆಗೂ ಕೆಲಸ ಆಯಿತು. ತೋಟಕ್ಕೆ ಹೋಗೋದು ಅಂತ ಅಂದರೆ ನಾನು ಜಾಸ್ತಿ ದಿವಸಕ್ಕೊಂದ್ಸರಿ ಹೋದರೆ ಈ ರೀತಿ ಫುಲ್ ಕೆಲಸ ಆಗುತ್ತೆ. ನೋಡಿ, ಇದನ್ನೆಲ್ಲ ವೇಸ್ಟು ಪ್ಯಾಕೆಟ್ಗಳನ್ನೆಲ್ಲ ತೊಗೊಂಡೋಗಿ ಬೆಂಕಿಗೆ ಹಾಕ್ತಾ ಇದ್ದೆ ಇದ್ದೀನಿ. ಮತ್ತು ನನ್ನ ತಮ್ಮನ ಮಗ, ನನ್ನ ಮೈ ಅಂದರೆ ನನ್ನ ಮೈದುನ ಮಗ, ನನ್ನ ಮಗ ಎಲ್ಲರೂ ಮಕ್ಕಳೆಲ್ಲ ಸೇರಿಕೊಂಡು ಕ್ಲೀನ್ ಕೂಡ ಮಾಡಿದ್ವಿ. ಮಕ್ಕಳಿಗೆ ಅಲ್ಲೇ ಟೈಮ್ ಆಗ್ತಾಯಿತ್ತು. ಜಾಸ್ತಿ ಒಂದೇ ಸಮಕ್ಕೆ ಮಕ್ಳಿಗೆ ಕೆಲಸ ಹೇಳಿದ್ರೆ ಬೇಜಾರಾಗುತ್ತೆ ಅಂತೇಳಿ ಈ ರೀತಿ ಒಂದೆರಡು ಪಾಕೆಟ್ಗಳನ್ನ ನನ್ನ ಮಗನ ಹತ್ರ ಫನ್ನಾಗಿ ಓಪನ್ ಮಾಡಿಸ್ತಾ ಇದ್ದೆ. ಅವನ್ನೆಲ್ಲ ತೆಗಿಬೇಕಿತ್ತಲ್ಲ, ಅದಕ್ಕೋಸ್ಕರ ನಾನು ಲಿಂಗದ ಬೀರಿಗೆ ಕಾಯಿ ಹಾಕ್ತಾರಲ್ಲ ಆ ರೀತಿ ಹಾಕ್ತೀನಿ.
ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಅವ್ರನ್ನೆಲ್ಲ ಫನ್ನಾಗಿ ಮಾತಾಡಿಸ್ತಾ ಆಟ ಆಡಿಸ್ತಾ ನಾನು ಕೆಲಸನ ಮಾಡಿದೆ. ಈ ರೀತಿ ನಮಗೆ ಬೇಜಾರಾಗಿದ್ರು ಮಕ್ಳಿಗೆ ಈ ರೀತಿ ಏನಾರ ಚೇಂಜ್ ಇರಬೇಕು ಕೆಲಸ ಮಾಡಬೇಕಾದ್ರೆ, ಇಲ್ಲದಿದ್ರೆ ಅವ್ರಿಗೂ ಕೂಡ ಕೆಲಸ ಮಾಡೋದಕ್ಕೆ, ಏಕೆಂದರೆ ಅಪರೂಪಕ್ಕೆ ಕೆಲಸ ಮಾಡ್ತಿರ್ತಾರಲ್ಲ, ಬೋರ್ ಅನ್ನಿಸ್ತಾ ಇರುತ್ತೆ ಅಂತ ಹೇಳಿ. ನೀವು ನೋಡ್ತಾ ಇದ್ದೀರ, ಹಳ್ಳಿ ಕೆಲಸ ಅಂತಂದರೆ ಇದೇ ರೀತಿ ಇರುತ್ತೆ. ಎಲ್ಲ ಕೆಲಸದಲ್ಲೂ ಸ್ವಲ್ಪ ಸ್ವಲ್ಪ ಕಷ್ಟವಾದ ಡಿಫ್ರೆಂಟ್ಗಳು ಇದ್ದೇ ಇರುತ್ತೆ. ಅದರಿಂದ ಅವ್ರವ್ರು ಮಾಡೋ ಕೆಲಸನ ಅವರವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಮಾಡಿದ್ರೆ ಎಲ್ಲದ್ರಾಗೂ ಸಕ್ಸಸ್ ಉಂಟು. ಈ ಕೆಲಸ ಇಲ್ಲಾಂದರೂ ನಾವು ಟೌನಲ್ಲಿ ಮಾಡ್ತೀವಿ ಅಂತಂದರೆ ಆ ಕೆಲಸನೂ ಏನು ಸುಲಭಕ್ಕಿರಲ್ಲ, ಅದರಲ್ಲೂ ಕೂಡ ಅಷ್ಟೇ ಶ್ರಮ, ಕಷ್ಟ, ಟೈಮು ಎಲ್ಲ ಕೊಡಬೇಕಾಗುತ್ತೆ. ಈಗ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮನೆ ಕಡೆ ಹೊರಡ್ತಾ ಇದ್ದೀನಿ. ಅಂದರೆ ಸಂಜೆ ಆಯಿತು, ಐದು ಗಂಟೆ ಆಗ್ತಿದ್ದಂಗೆ ಸೊಳ್ಳೆಗಳೆಲ್ಲ ಜಾಸ್ತಿ ಆಗುತ್ತೆ. ಅದರಿಂದ ಹೊರಟು ಕೆಳಗಡೆ ಬಂದ್ವಿ. ಬಂದು ಗಂಗಾರ ಮನೆ ಹತ್ರ, ಇನ್ನೇನು ನಾನು ತೋಟಕ್ಕೆ ಹೋದ್ಮೇಲೆ ಒಂದು ಸರಿನಾದರೂ ಅವ್ರ ಮನೆ ಹತ್ರ ಹೋಗಿ ಬರೋದುಂಟು. ಹೋದೆ, ಅವಳು ವರ್ಕ್ ಮಾಡ್ತಾಯಿದ್ರು ಅನಿಸುತ್ತೆ ಒಳಗಡೆ. ಹೋಗಿ ಸ್ವಲ್ಪ ಹೊತ್ತು ಈಚೆ ಜೋಕಾಲಿ ಮೇಲೆ ಕೂತು ಆಮೇಲೆ ಒಳಗಡೆ ಹೋಗಿ ಒಂದು ಹತ್ತು ನಿಮಿಷ ಕೂತು ಕಾಫಿನ ಕುಡಿದು ಅಲ್ಲಿಂದ ಹೊರಟ್ವಿ. ಇವತ್ತಿನ ದಿನ ನಂದು ಈ ರೀತಿ ಮುಗೀತು. ಇದೇ ವ್ಲಾಗಲ್ಲಿ ಮತ್ತೆ ಮಾರನೇ ಬೆಳಗ್ಗೆ ವ್ಲಾಗ್ನು ಇದ್ರ ಇದರಲ್ಲೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ಮಾರನೇ ಬೆಳಗ್ಗೆನೂ ಕೂಡ ದೇವಸ್ಥಾನಕ್ಕೆ ಹೋಗೋದಿತ್ತು, ಕೋಡಮ್ಮನ ದೇವಸ್ಥಾನಕ್ಕೆ. ಆದ್ದರಿಂದ ಇದು ಕೂಡ ಎರಡನೇ ದಿನದ ವ್ಲಾಗು ಕಂಟಿನ್ಯೂಷನ್ ವಿಡಿಯೋ ಇದೆ. ಅಂದರೆ ಪೂಜೆ ಕೂಡ ಎಲ್ಲ ಆಯಿತು. ಬೆಳಗ್ಗೆ ಬೇಗ ಬೇಗ ಕೆಲಸನೆಲ್ಲ ಮುಗಿಸಿ ಪೂಜೆನೂ ಕೂಡ ಮುಗಿಸ್ದೆ. ಬೇಗನೆ ಹೋಗಬೇಕು ಕೋಡಮ್ಮನ ದೇವಸ್ಥಾನ ಅಂತಂದರೆ ಗುರುವಾರ, ಶುಕ್ರವಾರ ಶುಕ್ರವಾರ ಮತ್ತು ಮಂಗಳವಾರ ಯಾವಾಗಲೂ ಇರ್ತಾರೆ. ಆದರೆ ಬೆಳಗ್ಗೆ ಹತ್ತು ಹತ್ತರಿಂದ ಹನ್ನೊಂದು ಗಂಟೆ ಒಳಗೆ ಹೋದರೆ ಚೆಂದ ಅಂತ ಹೇಳಿ ತಿಂಡಿ ಕೂಡ ಮಾಡಿಟ್ಟು, ನಾನು ತಿಂಡಿನ ತಿನ್ನಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ತಿಂಡಿ ತಿನ್ನೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಇಲ್ಲಿ ನಾನು ಇನ್ನು ಊದ್ಗಡ್ಡಿ ಕರ್ಪೂರನ ಅಂಗಡಿ ಹತ್ರ ತೊಗೊಬೇಕಿತ್ತು, ಅದಕ್ಕೋಸ್ಕರ ಹಣ್ಣು ಕಾಯಿ ಮಡ್ಲಕ್ಕಿನ ಇಟ್ಕೊಂಡು ರೆಡಿ ಮಾಡಿಕೊಂಡು ಹೊರಟೆ. ನಮ್ಮೂರಲ್ಲಿ ಕೋಡಮ್ಮನ ದೇವಸ್ಥಾನಕ್ಕೆ ನಮ್ಗೆ ಯಾವಾಗಲಾದರೂ ಮನಸ್ಸಿಗೆ ಹೋಗಬೇಕು ಅನಿಸಿದ್ರೆ, ಬೇಜಾರಾದಾಗೆಲ್ಲ, ಇಲ್ಲ ನಮಗೆ ಏನಾದರೂ ಅಸಮಾಧಾನ ಆದಾಗೆಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ರಿಲೀಫ್ ಮಾಡ್ಕೊಬೋದು ಅಂತಲೇ ಹೇಳ್ಬೋದು.
ಮಳೆ ಬಂದಮೇಲೆ ಚೆನ್ನಾಗಿ ಹೂವಾಗೈತೆ ನೋಡಿ, ಹೋಗೇ ಬಿಡ್ತೇನೋ ಗಿಡ ಅನ್ನಂಗಾಗಿತ್ತು. ಕಿತ್ತಾಕೋಣ ಅಂತ ಅನ್ಕೊತಾ ಇದ್ದೆ. ಮಳೆ ಹೋದ್ಮೇಲೆ ಅದೇ ಗಿಡ ಚಿಗುರು ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟೈತೆ. ಅಲ್ಲೇ ಹೋಯ್ತು ಮತ್ತೆ ಮಳೆ. ಹ್ಞೂ ಸರಿ, ಟೈಮ್ ಆಯ್ತು, ಬಾ ಬೇಗ ಬೇಗ ಹೋಗೋಣ, ಸಾಕಾಗುತ್ತೆ.
ಕೋಡಮ್ಮನ ನೆಲೆಯಮ್ಮನ ದೇವಸ್ಥಾನ ಅಂತಲೇ ಅಂತೀವಿ. ಈ ದೇವಸ್ಥಾನ ಇರೋದು ಕೆರೆಯಿಂದ ಆಚೆ, ನಮ್ಮೂರಿಗೆ ಒಂದೆರಡು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಆಗಲ್ಲ, ಒಂದು ಕಿಲೋಮೀಟ್ರು ಆಗ್ಬೋದು ಅನಿಸುತ್ತೆ. ಮತ್ತು ಇದ್ರದ್ದು ಮೆರವಣಿಗೆ ದೇವ್ರು ಬಂದು ಊರ ಒಳಗಡೆನೇ ಇದೆ. ನಾನು ಬಂದೆ, ಜನಗಳು ಇವತ್ತು ಯಾರೂ ಇರಲಿಲ್ಲ. ಶುಕ್ರವಾರ ಆದರೂ ಕೂಡ ಒಂದು ಸ್ವಲ್ಪ ಜನ ಬಂದು ಹೋಗಿದ್ರು ಅಂತ ಹೇಳ್ತಾಯಿದ್ರು. ಇನ್ನೂ ಯಾರೂ ಇಲ್ದಲೇ ಇರೋದ್ರಿಂದ ಫ್ರೀಯಾಗಿತ್ತು. ದೇವಸ್ಥಾನದೊಳಗಡೆ ಹೋಗಿ ಹಣ್ಣು ಕಾಯಿನ ಸಮಾಧಾನವಾಗಿ ಪೂಜೆ ಮಾಡಿಸ್ದೆ ಅಮ್ಮನವ್ರಿಗೆ. ನೀವು ಕೊಡ್ ನೋಡ್ಬೋದು, ಈ ದೇವರಿಗೆ ಸಾಕಷ್ಟು ಜನ ಬೇರೆ ಬೇರೆ ಊರುಗಳ ಕಡೆಯಿಂದ ಒಕ್ಕಲಿದ್ದಾರೆ ಅಂತಲೇ ಹೇಳ್ತೀವಿ. ನೀವು ಯಾರಾದರೂ ನಮ್ಮ ಕೋಡಮ್ಮನ ದೇವಿಗೆ ಒಕ್ಕಲಾಗಿದ್ದೀರಾ ಇಲ್ಲ ಸುಮ್ಮನೆ ಬಂದು ಹೋಗಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೋಡಿ ನಮ್ಮ ವ್ಲಾಗಲ್ಲೇ ತೋರಿಸ್ತಾ ಇದ್ದೀವಿ. ಕೋಡಿ ಕೆಂಪಮ್ಮ ಅಥವಾ ಕೋಡಮ್ಮ ಅಂತಲೇ ಕರಿತೀವಿ ನಾವು. ನನಗೆ ಇಷ್ಟ ದೇವತೆ ಹಾಗೆ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯಲ್ಲೇ ಒಬ್ಬ ಮೆಂಬರ್ ಅಂತಲೂ ಕೂಡ ಕೋಡಮ್ಮನ ಹೇಳ್ಬೋದು. ಯಾಕೆಂದರೆ ನಾವು ಕೋಡಮ್ಮನ ಪ್ರತಿದಿನ ಬೆಳಗ್ಗೆ ಮಧ್ಯಾಹ್ನ ನೆನೆಸ್ತಲೇ ಇರ್ತೀವಿ. ಆ ರೀತಿ ನಮ್ಮ ಮನೆಯಲ್ಲೇ ಒಬ್ಬ ಮೆಂಬರ್ ಥರ ಆಗೋಗಿದ್ದಾರೆ ಈ ದೇವರು ಕೂಡ. ನಾನು ಹಣ್ಣು ಕಾಯಿನೂ ಕೂಡ ಮಾಡಿಸ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಜನ ಇಲ್ದಲೇ ಇರೋದ್ರಿಂದ ಬೇಗನೆ ಮುಗೀತು ಪೂಜೆ ಎಲ್ಲ. ನೋಡಿ, ನಾನು ಹೊರಟು ಇನ್ನೇನು ಮನೇಲಿ ಕೆಲಸ, ಸಾಂಬಾರು ತಿಂಡಿ ಕೂಡ ತಿಂದು ಬಂದಿರಲಿಲ್ಲ ನಾನು. ಸಾಂಬಾರ್ಗೆ ಹೋಗೋದಿರಲಿ, ತಿಂಡಿ ಮಾಡಿ ನಮ್ಮ ಮನೆಯವ್ರಿಗೂ ನನ್ನ ಮಗನಿಗೂ ಕೊಟ್ಟು ನಾನು ಬಂದಿದ್ದೆ. ಈಗ ಹೋಗಿ ತಿಂಡಿ ಮಾಡಬೇಕು.
ಜನ ಇರಲಿಲ್ಲ ದೇವಸ್ಥಾನದ ಹತ್ರ, ಜನ ಕಡಿಮೆ ಇದ್ರು ದೇವಸ್ಥಾನದ ಹತ್ರ. ಬೇಗನೆ ಹೋಗಿ ಬೇಗನೆ ಬಂದರು. ಟೈಮ್ ಬಂದರು ಈಗ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆಗಿನ್ನ ಐದು ನಿಮಿಷ ಐತೆ. ತಿಂಡಿ ಆಗಿರಲಿಲ್ಲ, ಬೇಗ ಬೇಗ ಹೋಗಿದ್ದಕ್ಕೆ ಹೆಂಗೋ ಜನ ಎಲ್ಲ ಕಡಿಮೆ ಇದ್ರು. ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಇವಾಗ ತಿಂಡಿ ತಿಂದು ಅಡುಗೆ ಕೆಲಸ ಶುರು ಮಾಡೋಣ. ದೇವಸ್ಥಾನದ ಹತ್ರ ಏನು ಟೈಮ್ ಆಗಲಿಲ್ಲ, ಜನ ಎಲ್ಲ ಕಡಿಮೆ ಇದ್ರು. ಆದರೂ ನಾನು ಹೋಗಿದ್ದೆ ಟೈಮ್ ಆಯಿತು ಅನಿಸುತ್ತೆ. ಈಗ ಹನ್ನೊಂದು ಗಂಟೆ, ಅದಕ್ಕೂ ಏನೋ ಗ್ಯಾಸ್ಟ್ರಿಕ್ ಆಗಿ ಟೈಮ್ ಮೀರಿದ ಮೇಲೆ ತಿಂಡಿ ತಿನ್ನಬೇಕು ಅಂತ ಅನ್ಸಲ್ಲ, ಆದ್ರೆ ಗ್ಯಾಸ್ಟ್ರಿಕ್ ಆದತ್ತು ಅಂತ ದಬಾಯಿಸ್ತಾ ಇದ್ದೀನಿ. ಇನ್ನು ಸಾಂಬಾರು ಮಾಡಬೇಕು. ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡ್ರೆ ಸ್ಟ್ಯಾಂಡ್ ಬೇರೆ ಕೈ ಕೊಟ್ಟೈತೆ. ಅದು ಯಾವ ರೀತಿ ವ್ಲಾಗ್ನ ಮುಂದಕ್ಕೆ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಈಗ ತಿಂಡಿ ತಿಂತೀನಿ.
ಸಾಂಬಾರನ್ನ ಮಶಪ್ ಮಾಡೋಣ ಅಂತೇಳಿ ಇಲ್ಲಿ ಸೊಪ್ಪೆಲ್ಲ ತೊಳೆದು ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೊಟೊನು ಸೇರಿಸಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಈ ಮತ್ತು ನಾವು ಮಶಪ್ಪಿಗೆ ತೊಗರಿಬೇಳೆ ಜೊತೆಗೆ ಅವರೆಬೇಳೆನೂ ಕೂಡ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅವರೆಬೇಳೆ ಮತ್ತು ತೊಗರಿಬೇಳೆನೂ ಕೂಡ ಸ್ವಲ್ಪ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ನಾನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಮಶಪ್ಪಿಗೆ ನಾವು ಹಪ್ಪಳನ ಹಾಕ್ತೀವಿ, ಸುಟ್ಟಪ್ಪಳನ ಹಾಕ್ತೀವಿ. ನೀವು ಯಾರಾದರೂ ಸುಟ್ಟಪ್ಪಳನ ಹಾಕ್ತಿದ್ರಾ ಮಶಪ್ಪಿಗೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ನೋಡೋಣ. ಕರೆಂಟ್ ಇರಲಿಲ್ಲ, ನೋಡೋಣ ಕೂಗ್ಸೋದ್ರೊಳಗೆ ಕರೆಂಟ್ ಬರಲಿ, ಇಲ್ಲ ಅಂದರೆ ಹಾಗೇನೂ ಕೂಡ ಮಾಡ್ಬೋದು. ಮಶಪ್ಗೇನು ಖಾರ ರುಬ್ಬಲೇಬೇಕು ಅಂತ ಏನಿಲ್ಲ. ಖಾರದ ಪುಡಿ, ಕಾಯಿ ಎಲ್ಲದನ್ನು ಹಾಕಿ ಚೆನ್ನಾಗಿ ಕೈ ಮಂತಲ್ಲಿ ಕಡಿದ್ರೆ ಮಶಪ್ಪು ಕೂಡ ಆಗುತ್ತೆ ಅಂತ ಹೇಳಿ ಕುಕ್ಕರ್ಗೆ ಇಡ್ತಾ ಇದ್ದೀನಿ.
ದಿನ ಇದೇ ಕೆಲಸ, ಇದೇ ಸಾಂಬಾರು, ತಿಂಡಿ, ಮನೆ ಕೆಲಸ, ತೋಟದ ಕೆಲಸ. ಬೋರಾದಾಗ ಅಡುಗೆ ಮಾಡೋದಕ್ಕೆ ತುಂಬ ಬೇಜಾರಾಗುತ್ತೆ. ಸಾಂಬಾರಿಗೆ ಕೂಗಿಸ್ಬಿಟ್ಟು ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವಲ್ಲ, ಅವನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನೇನು ಕೆಲಸ, ಇವತ್ತಿನ ಕೆಲಸ ಇನ್ನೇನು ಸಾಂಬಾರು ಮಾಡಿದ್ರೆ ಇವತ್ತು ಮುಗೀತು. ನೆನ್ನೆನೇ ತೋಟದ ಹತ್ರ ನೆನ್ನೆನೇ ಹೋಗಿ ಬಂದಿದ್ದೀನಿ. ಸದ್ಯ ಮಳೆ ಬೇರೆ ರಾತ್ರಿ ಮತ್ತೆ ಬಂದಿದೆ. ಫುಲ್ ತ್ಯಾವ ಇರುತ್ತೆ, ಅದರಿಂದ ತ್ಯಾವ ಅಂದರೆ ನೀರು ನಿಂತಿರುತ್ತೆ. ಅದರಿಂದ ನಾಳೆ ಏನು ಇವತ್ತು ತೋಟದ ಹತ್ರ ಹೋಗೋ ಕೆಲಸ ಏನಿಲ್ಲ. ಇನ್ನೊಂದೆರಡು ದಿನ ಆದಮೇಲೆ ತೋಟದಲ್ಲಿ ಕೆಲಸ ಇದೆ, ಹೋಗಬೇಕು. ಮಳೆ ಎಲ್ಲ ನಿಂತು ನೀರೆಲ್ಲ ಆರ್ಕೊಂಡ್ಮೇಲೆ ತೋಟದ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಸದ್ಯ ನಾನು ಪಾತ್ರೆ ಎಲ್ಲ ತೊಳೆದಾಗೋದ್ರೊಳಗಡೆ ಕರೆಂಟ್ ಬಂತು. ಅದರಿಂದ ಸಾಂಬಾರಿಗೆ ಖಾರನೂ ನಾನು ಬೇಗ ಬೇಗ ಖಾರಕ್ಕೆಲ್ಲ ಹಾಕ್ಕೊಂಡಿದ್ದನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ, ಯಾಕೆಂದರೆ ಮತ್ತೆ ಕರೆಂಟ್ ಹೋದರೆ ಅಂತೇಳಿ. ಸಾಂಬಾರಿಗೆಲ್ಲ ನಿಮಗೆ ಗೊತ್ತೇ ಇದೆ ಮಶಪ್ ಮಾಡೋದೆಲ್ಲ ಮಶಪ್ಪಿಗೆ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಒಗ್ಗರಣೆ ಮಾಡ್ತಾಯಿದ್ದೀನಿ. ಇನ್ನೇನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಯಾಕೆಂದರೆ ಇನ್ನೇನು ಬೇರೆ ಕೆಲಸ ಏನಿಲ್ಲ, ಸ್ವಲ್ಪ ಸ್ವಲ್ಪ ಬಟ್ಟೆ ವಾಶ್ ಮಾಡಬೇಕಷ್ಟೇ. ಮಾಡಿದ್ರೆ ಅದನ್ನು ನಾಳೆ ಮಾಡಿದ್ರೆ ಮಾಡ್ತೀನಿ, ನೋಡೋಣ ಹೇಗಾಗುತ್ತೆ ಅನ್ನೋದನ್ನು. ಅದಕ್ಕೋಸ್ಕರ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ನನ್ನ ವ್ಲಾಗ್ಗಳು ಏನು ಅನ್ನಿಸ್ತಾ ಇದೆಯಾ, ಇಷ್ಟವಾಗ್ತಿದೆಯಾ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಳ್ಳಿ ಜೀವನ ಇದೇ ರೀತಿ ಇರುತ್ತೆ. ಸರಿ ಫ್ರೆಂಡ್ಸ್, ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್. ಸಣ್ಣ ಸಣ್ಣ ಖುಷಿಗಳನ್ನು ಎಂಜಾಯ್ ಮಾಡಿ, ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.